ನಮಸ್ಕಾರ ಸ್ನೇಹಿತರೆ ಎಜುನೇಡ್ಸ್ಗೆ ಸ್ವಾಗತ ನಾನು ಮೃತಂಜಾಯ್ ಕಬ್ಬೂರ್ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಎಸ್ ಎಸ್ ಪಿ ವಿದ್ಯಾರ್ಥಿ ವೇತನಕ್ಕೆ ಸಂಬಂಧಪಟ್ಟಂತೆ ಒಂದಿಷ್ಟು ಮಹತ್ವದ ಅಪ್ಡೇಟ್ಸ್ಗಳನ್ನು ಮಾಡಲಾಗಿದೆ ಹೌದು ವಿಶೇಷವಾಗಿ ಪಿ ಜಿ ಮತ್ತು ಬಿ ಎಡ್ ವಿದ್ಯಾರ್ಥಿಗಳಿಗೆ ಸಂಬಂಧಪಟ್ಟಂತೆ ಈಗಾಗಲೇ ಕೆಲವರಿಗೆ ವಿದ್ಯಾರ್ಥಿ ವೇತನ ಕ್ರೆಡಿಟ್ ಆಗಿದೆ ಇನ್ನೂ ಕೆಲವರಿಗೆ ಸಂಬಂಧಪಟ್ಟಂತೆ ಒಂದಿಷ್ಟು ಅಪ್ಡೇಟ್ಸ್ಗಳನ್ನು ಡಿಪಾರ್ಟ್ಮೆಂಟ್ ಕಡೆಯಿಂದ ಮಾಡ್ತಾ ಇದ್ದಾರೆ ಇದಕ್ಕೆ ಸಂಬಂಧಪಟ್ಟಂತೆ ಆಕ್ಚುಯಲ್ ಸ್ಟೇಟಸ್ ಏನಿದೆ ಯಾವಾಗ ಸ್ಕಾಲರ್ಶಿಪ್ ಬರಬಹುದು ಏನು ಮಾಡುವಂಥ ಒಂದಿಷ್ಟು ವಿವರಗಳನ್ನು ಈ ವಿಡಿಯೋದ ಮೂಲಕ ತಿಳಿಸಿಕೊಡುವ ಪ್ರಯತ್ನವನ್ನು ಮಾಡಿ ವಿಡಿಯೋ ಆರಂಭ ಆರಂಭ ಮಾಡೋದಕ್ಕಿಂತ ಮೊದಲು ಅಥವಾ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಮರಿಬೇಡಿ ಮತ್ತು ಮುಂದಿನ ಎಲ್ಲ ಅಪ್ಡೇಟ್ಸ್ ಗಳಿಗಾಗಿ ನೋಟಿಫಿಕೇಶನ್ ಬಲ್ ಓಲ್ ಅಂತ ಸೆಲೆಕ್ಟ್ ಮಾಡಿ ಅದ್ಮೇಲೆ ಗಮನಿಸಿದ್ರಿ ನಾನು ನನ್ನದೇ ಎಸ್ ಎಸ್ ಪಿಯ ಯ ಅಧಿಕೃತ ಖಾತೆಯಲ್ಲಿದ್ದೀನಿ ನನ್ನ ಹೆಸರನ್ನ ಕೂಡ ನೀವು ಗಮನಿಸಿದ್ರಿ ಹಾಗೆ ಇವತ್ತಿನ ದಿನಾಂಕವನ್ನು ಕೂಡ ಗಮನಿಸ್ತದ್ರಿ ಸೊ ಸ್ಟೇಟಸ್ ನಲ್ಲಿ ಬದಲಾವಣೆಗಳಾಗಿದೆ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿಂದು ಸೊ ನಾವು ಈಗಷ್ಟೇ ಅಪ್ಲೈ ಮಾಡಿರೋದ್ರಿಂದ ಮೊದಲ ಹಂತದಲ್ಲಿ ಅರ್ಜಿ ಸಲ್ಲಿಸಿದ ಹಲವಾರು ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನ ಕ್ರೆಡಿಟ್ ಆಗಿದೆ ವಿಶೇಷವಾಗಿ ಎಸ್ ಸಿ ಎಸ್ ಟಿ ಕೆಟಗರಿಯ ವಿದ್ಯಾರ್ಥಿಗಳಿಗಂತೂ ಈಗಾಗಲೇ ಕ್ರೆಡಿಟ್ ಆಗಿದೆ ಇನ್ನೂ ಕೆಲವರಿಗೂ ಕೂಡ ಆಗಿದೆ ಸೊ ಎರಡನೇ ಹಂತದ ವಿದ್ಯಾರ್ಥಿ ವೇತನದ ಬಾಕಿ ಇದೆ ಪಾವತಿ ಮಾಡುವಂತಹ ಒಂದು ಪ್ರೊಸೆಸ್ ಕೂಡ ಇನ್ನೂ ಅದು ಸ್ಟಾರ್ಟ್ ಆಗಿಲ್ಲ ಹಂಗಾಗಿ ಸೆಕೆಂಡ್ ನಲ್ಲಿ ಇದೀವಿ ನಾವೆಲ್ಲ ಈಗ ಸೊ ಎರಡನೆಯ ಹಂತದ ವಿದ್ಯಾರ್ಥಿ ವೇತನ ಇನ್ನೂ ಡಿಪಾರ್ಟ್ಮೆಂಟ್ ಕಡೆಯಿಂದ ಬಿಡುಗಡೆ ಆಗಿಲ್ಲ ಆ ನಡುವೆಯೇ ಒಂದಿಷ್ಟು ಬದಲಾವಣೆಗಳು ಕೂಡ ಆಗಿದೆ ಏನು ಅಂತಂದರೆ ಡಿಪಾರ್ಟ್ಮೆಂಟ್ ಕಡೆಯಿಂದ ವೆರಿಫಿಕೇಶನ್ ಮಾಡಿದರೆ ಫಸ್ಟ್ ಲೆವೆಲ್ ಈಗಾಗಲೇ ಕಾಲೇಜ್ ಕಡೆಯಿಂದ ನಮ್ಮ ಒಂದು ಅಪ್ರೂವ್ ಮಾಡಿದ್ದಾರೆ ಹಾಗೆ ನಾವು ಎಲಿಜಿಬಲ್ ಇದೀವಾ ಇಲ್ವಾ ಅನ್ನೋದನ್ನ ಈಗಾಗಲೇ ಕನ್ಫರ್ಮ್ ಮಾಡಿದ್ದಾರೆ ನಂತರದಲ್ಲಿ ಡಿಪಾರ್ಟ್ಮೆಂಟ್ ಕಡೆಯಿಂದ ಕೂಡ ಫಸ್ಟ್ ಲೆವೆಲ್ ವೆರಿಫಿಕೇಶನ್ ಕಂಪ್ಲೀಟ್ ಆಗಿದೆ ಸೊ ಬ್ಯಾಕ್ವರ್ಡ್ ಕ್ಲಾಸಸ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ ಕಡೆಯಿಂದ ಅಪ್ಲಿಕೇಶನ್ ವೆರಿಫೈಡ್ ಆಗಿದೆ ಅಪ್ರೂವ್ಡ್ ಆಸ್ ಎಲಿಜಿಬಲ್ ಕೂಡ ಎಸ್ ಅಂತ ಆಗಿದೆ ಅಪ್ರೂವ್ಡ್ ಆಸ್ ಎಲಿಜಿಬಲ್ ಅಲ್ಲಿ ಎಸ್ ಇದ್ರೆ ಮಾತ್ರ ನಮಗೆ ವಿದ್ಯಾರ್ಥಿ ವೇತನ ಬರುತ್ತೆ ಅದು ಎಷ್ಟು ಬರುತ್ತೋ ಸೆಕೆಂಡರಿ ಅದು ನಿಮ್ದು ಫೀ ಕನ್ಸೆಷನ್ ಮಾತ್ರ ಬರುತ್ತೋ ಅಥವಾ ವಿದ್ಯಾರ್ಥಿ ಊಟ ಮತ್ತು ವಸತಿ ಯೋಜನೆ ಅಡಿಯ ವಿದ್ಯಾರ್ಥಿ ವೇತನ ಕೂಡ ನಿಮಗೆ ಬರುತ್ತೆ ದಟ್ ಈಸ್ ಸೆಕೆಂಡರಿ ಬಟ್ ನೀವು ಎಲಿಜಿಬಲ್ ಇದ್ದೀರಿ ಅನ್ನೋದು ಎಸ್ ಇದ್ರೆ ಮಾತ್ರ ನಿಮಗೆ ವಿದ್ಯಾರ್ಥಿ ವೇತನ ಬರುತ್ತೆ ಅದು ನಿಮಗೆ ಕನ್ಫರ್ಮ್ ಇರಲಿ ಸೊ ಈ ಒಂದು ಡಿಪಾರ್ಟ್ಮೆಂಟ್ ಕಡೆಯಿಂದ ಆಗಿರುವಂಥ ವೆರಿಫಿಕೇಶನ್ ಓನ್ಲಿ ಫಾರ್ ಪಿ ಜಿ ಆ್ಯಂಡ್ ಬಿ ಎಡ್ ಸ್ಟೂಡೆಂಟ್ಸ್ಗೆ ರಿಮೈನಿಂಗ್ ಸ್ಟೂಡೆಂಟ್ಸ್ಗಾಗಲೇ ಸ್ಕಾಲರ್ಶಿಪ್ ಕೂಡ ಕ್ರೆಡಿಟ್ ಆಗಿದೆ ಬಹುತೇಕ ಜನರಿಗೆ ಸೊ ಯಾರೆಲ್ಲ ಬಿ ಎಡ್ ಮತ್ತು ಪಿ ಜಿ ಓದ್ತದ್ರೆ ಇಮಿಡಿಯೇಟ್ಲಿ ನಿಮ್ಮ ಒಂದು ಸ್ಕಾಲರ್ಶಿಪ್ ಅಪ್ಲಿಕೇಶನ್ ಸ್ಟೇಟಸನ್ನು ಚೆಕ್ ಮಾಡಿಕೊಳ್ಳಿ ಇನ್ ಕೇಸ್ ಇಲ್ಲಿ ಏನಾದರೂ ಇನ್ ಎಲಿಜಿಬಲ್ ಇತ್ತು ನಿಮ್ಮದು ಅಂತಂದರೆ ನೀವು ಇಮಿಡಿಯೆಟ್ಲಿ ಡಿಪಾರ್ಟ್ಮೆಂಟ್ ಆಫ್ ಬ್ಯಾಕ್ವರ್ಡ್ ಕ್ಲಾಸಸ್ನ ಜಿಲ್ಲಾ ಕಚೇರಿ ಅಥವಾ ತಾಲೂಕಾ ಹಿಂದುಳಿದ ವರ್ಗಗಳ ಕಲ್ಯಾಣ ಅಧಿಕಾರಿಗಳಿಗೆ ಭೇಟಿಯಾಗಿ ಅದನ್ನು ಸರಿಪಡಿಸಿಕೊಳ್ಳೋದಕ್ಕೂ ಕೂಡ ಅವಕಾಶ ಇರುತ್ತೆ ಅಂತ ಹೇಳ್ತಾ ಸೊ ಈ ಒಂದು ಅಪ್ಲಿಕೇಶನ್ ವೆರಿಫಿಕೇಶನ್ ಆಗಿದೆ ನೆಕ್ಸ್ಟ್ ಸ್ಟೆಪ್ ಕಾಂಪೋನೆಂಟ್ಸ್ ಬರಬೇಕೀಗ ಸೊ ಸ್ಕಾಲರ್ಶಿಪ್ನ ಕಾಂಪೋನೆಂಟ್ಸ್ ಅಂದರೆ ಫೀ ಕನ್ಸೆಷನ್ ಎಷ್ಟು ಬರುತ್ತೆ ಹಾಗೆ ನಮಗೆ ಈ ಫುಡ್ ಆ್ಯಂಡ್ ಅಕಮೊಡೇಷನ್ ವ್ಯಾಪ್ತಿಯಲ್ಲಿ ಎಷ್ಟು ಬರುತ್ತೆ ಏನು ಅನ್ನುವಂಥದ್ದು ಮತ್ತು ನಾವು ಯಾವ್ಯಾವಕ್ಕೆ ಎಲಿಜಿಬಲ್ ಅನ್ನೋದು ಕೂಡ ಕೆಟಗರೈಸ್ಡ್ ಆಗಿ ಬರುತ್ತೆ ಸೊ ಅದು ಬಂದ ನಂತರ ಖಂಡಿತವಾಗಿಯೂ ಮತ್ತೆ ನಿಮಗೆ ಅಪ್ಡೇಟ್ ಮಾಡ್ತೀನಿ ಸದ್ಯಕ್ಕೆ ಈ ಒಂದು ವೆರಿಫಿಕೇಷನ್ ಸಕ್ಸಸ್ ಆಗಿದೆ ಸೊ ನಿಮ್ಮದು ಕೂಡ ಆಗಿರಬಹುದು ದಯವಿಟ್ಟು ಚೆಕ್ ಮಾಡಿಕೊಳ್ಳಿ ಅಂತ ಹೇಳ್ತಾ ವಿಡಿಯೋ ಉಪಯೋಗಕಾರಿಯಾಗಿದೆ ಅಂತ ಭಾವಿಸ್ಕೊಂಡು ವಿಡಿಯೋ ಎನ್ ಅಪ್ ಮಾಡ್ತಾ ಇದ್ದೀನಿ ಸಿಗೋಣ ಮುಂದಿನ ವೀಡಿಯೋದಲ್ಲಿ ಥ್ಯಾಂಕ್ ಯು ಸೋ ಮಚ್ ಅ ಗುಡ್ ಟೈಮ್